Hi friends, welcome to my channel. ಇವತ್ತು ಮೂರೇ ಮೂರು ಇಂಗ್ರೀಡಿಯೆಂಟ್ಸಿಂದ Mango Ice Cream ಮಾಡೋಣ. ಹಾಲು, ಕಂಡೆನ್ಸ್ ಮಿಲ್ಕ್ ಯಾವುದು ಕೂಡ ಬೇಡ ಇದಕ್ಕೆ. ತುಂಬಾ ಸಿಂಪಲ್ ಇದೆ ಮಾಡೋದು, ಮತ್ತು ಟೈಮ್ ಕೂಡ ಹಿಡ್ಸಲ್ಲ, ಬೇಗನೆ ಮಾಡ್ಕೊಂಡು ಬಿಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಯಾರ ಜೊತೆನೂ ಕೂಡ ಶೇರ್ ಮಾಡಲ್ಲ, ಒಬ್ಬರೇ ಖಾಲಿ ಮಾಡಿಬಿಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನು 3 ಮಾವಿನ ಹಣ್ಣು ತಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿರೋವಂಥದ್ದು. ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ ಇದು. 1 kgಗೆ 5 ಬಂದಿತ್ತು. ಇವಾಗ ಇದನ್ನು ನಾವು ಪಲ್ಪ್ ಮಾತ್ರ ಸಪ್ರೇಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಇದನ್ನು ಈ ಥರ ಕಟ್ ಮಾಡಿಕೊಂಡು ಪಲ್ಪ್ ಸಪ್ರೇಟ್ ಮಾಡ್ಕೊಳ್ತೀನಿ. ಮತ್ತು ಇದಕ್ಕೆ ನಾವು ಸ್ವಲ್ಪ ಹಣ್ಣು ಹುಳಿ ಇದ್ರೂ ಕೂಡ ಸೇರಿಸ್ಕೋಬೋದು, ಏನು ಕೂಡ ತೊಂದರೆ ಇಲ್ಲ. ಅಂದರೆ ನಾವು ಇದಕ್ಕೆ ಸಕ್ಕರೆ ಎಲ್ಲ ಸೇರಿಸ್ಕೊಂಡಾಗ ಕರೆಕ್ಟ್ ಆಗುತ್ತೆ, ಹುಳಿ ಅಂತ ಏನು ಅನಿಸಲ್ಲ. ಹಾಗಾಗಿ ಸ್ವಲ್ಪ ಹುಳಿ ಇದ್ರೂ ಕೂಡ ನಡೆಯುತ್ತೆ. ತುಂಬ ಹುಳಿ ಇತ್ತು ಅಂದರೆ ಜಾಸ್ತಿ ಸಕ್ಕರೆ ಸೇರಿಸ್ಕೋಬೇಕಾಗತ್ತೆ. ಮತ್ತು ನಾವು ಹಣ್ಣು ಎಷ್ಟೇ ಚೆನ್ನಾಗಿ ಆರಿಸ್ಕೊಂಡು ತಂದ್ರೂ ಕೂಡ ಕೆಲವೊಂದು ಸರಿ ಹುಳಿ ಹಣ್ಣು ತಂದುಬಿಟ್ಟಿರ್ತೀವಿ ಅಲ್ವಾ, ಆ ಟೈಮಲ್ಲಿ ಯಾರು ಕೂಡ ತಿನ್ನೋದೇ ಇಲ್ಲ. ಈ ಥರ ಐಸ್ ಕ್ರೀಮ್ ಎಲ್ಲ ಮಾಡಿಕೊಟ್ರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಬೇಸಿಗೆನಲ್ಲಿ ತಂಪಾಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರತ್ತೆ. ಇವಾಗ ಇದನ್ನೆಲ್ಲ ನಾನು ಈ ಥರ ಕಟ್ ಮಾಡಿಕೊಂಡು ಈ ಪಲ್ಪ್ ಮಾತ್ರ ಸಪ್ರೇಟ್ ಮಾಡಿಕೊಂಡು ಈ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಎಲ್ಲನೂ ಈ ಥರ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೆ ಅರ್ಧ ಕಪ್ ಹಾಲಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರೋ ಕ್ವಾಂಟಿಟಿಗೆ ಇಷ್ಟು ಹಾಲಿನ ಪುಡಿ ಬೇಕಾಗತ್ತೆ. ನಂತರ ಇದಕ್ಕೆ 1/4 ಕಪ್ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆನ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಹಣ್ಣೇನಾದರೂ ಸ್ವಲ್ಪ ಹುಳಿ ಇತ್ತು ಅಂದರೆ ಇನ್ನೂ ಸ್ವಲ್ಪ ಸಕ್ಕರೆ ಸೇರಿಸ್ಕೋಬೇಕಾಗತ್ತೆ. ನಾನು ತಗೊಂಡಿರೋದು ಸ್ವೀಟ್ ಇತ್ತು, ಹಾಗಾಗಿ 1/4 ಕಪ್ ಸೇರಿಸ್ಕೊಂಡಿದ್ದೀನಿ. ನಂತರ ಇದನ್ನು ನಾನು ಈ ಥರ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನೂ ನೀರಾಗಲಿ ಹಾಲಾಗಲಿ ಏನು ಕೂಡ ಸೇರಿಸೋದಿಕ್ಕೆ ಹೋಗಬೇಡಿ. ಆ ಮಾವಿನ ಹಣ್ಣಲ್ಲೇ ಇದು ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಈ ಥರ ಗಟ್ಟಿಯಾಗಿ ಇದನ್ನು ರುಬ್ಕೊಂಡು ಇದನ್ನು ಒಂದು ಬೌಲಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಇದಕ್ಕೆ ನಿಮ್ಮ ಹತ್ರ ಏನಾದರೂ ಹಾಲಿನ ಕೆನೆ ಎತ್ತಿಟ್ಕೊಂಡಿರೋದಿದ್ರೆ ಅದನ್ನು ಸೇರಿಸ್ಕೊಳ್ಳಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಟೇಸ್ಟು. ನಾವು ಡೈರೆಕ್ಟಾಗಿ ಹಾಲು ಹಾಕೊಂಡ್ರೆ ಕ್ರಿಸ್ಟಲ್ ಫಾರ್ಮ್ ಆಗುತ್ತೆ, ಹಾಗಾಗಿ ಹಾಲಿನ ಕೆನೆ ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಕ್ರೀಮಿಯಾಗಿ. ಇವಾಗ ಇದನ್ನು ಒಂದ್ಸರಿ ಚೆನ್ನಾಗಿ ಸೆಟ್ ಮಾಡಿಕೊಂಡು ಇದನ್ನು ನಾವು 8ರಿಂದ 10 ಗಂಟೆ ಚೆನ್ನಾಗಿ ಫ್ರೀಸ್ ಮಾಡಬೇಕು. ಅದಕ್ಕಿಂತ ಮುಂಚೆ ಇದಕ್ಕೆ ಈ ಥರ ಟೈಟಾಗಿರೋ ಮುಚ್ಚಳ ಮುಚ್ಚಿ ಇದನ್ನು ನಾವು ಫ್ರೀಸ್ ಮಾಡ್ಕೋಬೇಕು, ಇಲ್ಲಾಂದರೆ ಐಸ್ ಥರ ಗಟ್ಟಿ ಆಗ್ಬಿಡುತ್ತೆ. ಹಾಗೆಯೇ ಇದನ್ನು ನಾನು ರಾತ್ರಿ ಪೂರ್ತಿ ಫ್ರೀಸರಲ್ಲಿ ಇಟ್ಟು ಬೆಳಿಗ್ಗೆ ತೆಗಿತಾ ಇದ್ದೀನಿ. ನೋಡಿ, ಈ ಥರ ಐಸ್ ಕ್ರೀಮ್ ರೆಡಿ ಆಗಿರುತ್ತೆ. ಇದಕ್ಕೆ ಬೇಕಿದ್ರೆ ನಾವು ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಕೊಂಡು ಫ್ರೀಸ್ ಮಾಡ್ಬೋದು. ನಾನು ಇದಕ್ಕೆ ಲಾಸ್ಟಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ, ಹಾಗಾಗಿ ಮತ್ತೆ ಏನು ಕೂಡ ಸೇರಿಸಿಲ್ಲ, ಹಾಗೇನೆ ಫ್ರೀಸ್ ಮಾಡಿ ಇದನ್ನು ತೆಗೆದಿದ್ದೀನಿ. ಇವಾಗ ಇದನ್ನು ನಾವು 1-2 ನಿಮಿಷ ಬಿಟ್ಟು ಆಮೇಲೆ ಇದನ್ನು ಸ್ಕೂಪ್ ಔಟ್ ಮಾಡಬೇಕು. ತೆಗೆದಿದ ತಕ್ಷಣ ಮಾಡೋದಕ್ಕೆ ಹೋದರೆ ಸ್ವಲ್ಪ ಗಟ್ಟಿ ಇರುತ್ತೆ ಇದು, ಹಾಗಾಗಿ 1-2 ನಿಮಿಷ ಬಿಟ್ಕೊಂಡು ಆರಾಮಾಗಿ ಸ್ಕೂಪ್ ಔಟ್ ಮಾಡ್ಕೋಬೋದು. ಮತ್ತು ಇದಕ್ಕೆ ನಾವು ಸ್ವಲ್ಪ ಜಾಸ್ತಿ ಪಲ್ಪ್ ಇರುವಂಥ ಮಾವಿನ ಹಣ್ಣು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ರಸ ಜಾಸ್ತಿ ಇರೋದಾದರೆ ಕ್ರಿಸ್ಟಲ್ ಫಾರ್ಮ್ ಆಗೋ ಚಾನ್ಸ್ ಇರುತ್ತೆ, ಮತ್ತು ಇಷ್ಟು ಕ್ರೀಮಿಯಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಪಲ್ಪ್ ಜಾಸ್ತಿ ಇರುವಂಥ ಮಾವಿನ ಹಣ್ಣು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಲಾಸ್ಟಲ್ಲಿ ಇದಕ್ಕೆ ಡ್ರೈ ಫ್ರೂಟ್ಸ್ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಸೇರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಒಂದ್ಸರಿ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.